Hi hi hi. ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಇವತ್ತು ಶುಭ ಶಿವರಾತ್ರಿಯ ದಿನ. ಇಂದು ನಿಮಗೆ ಒಂದು ವಿಶೇಷವಾದ ಶಿವನ ಲಿಂಗವಿರುವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಈ ದೇವಸ್ಥಾನವು ದಟ್ಟವಾದ ಕಾನನದ ಮಧ್ಯದಲ್ಲಿದೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಹೆಚ್ಚಾಗಿ ಇತರೆ ದಿನಗಳಲ್ಲಿ ಭಕ್ತರು ಬರೋದು ತುಂಬಾ ಕಡಿಮೆ. ಇವತ್ತು ಮಾತ್ರ, ಶಿವರಾತ್ರಿಯ ದಿನ ಮಾತ್ರ ಈ ದೇವಸ್ಥಾನದಲ್ಲಿ ತುಂಬಾ ಜನ ಸೇವೆಗಾಗಿ ಹಾಗೂ ದರ್ಶನಕ್ಕಾಗಿ ಬರ್ತಾರೆ. ಹಾಗಿದ್ರೆ ಬನ್ನಿ, ಆ ದೇವಸ್ಥಾನ ಯಾವುದು ಅಂತ ನೋಡ್ಕೊಂಡು ಬರೋಣ. ಮಣ್ಣು ಹಾಕಿ ತಾತ್ಕಾಲಿಕವಾಗಿ ನಿರ್ಮಿಸಿದ ರಸ್ತೆಯಾಗಿದ್ದರಿಂದ ಇಲ್ಲಿ ಬೈಕ್ ಚಲಾಯಿಸೋದು ಸ್ವಲ್ಪ ಕಷ್ಟಕರ. ಅಲ್ಲಲ್ಲಿ ಕೆಸರಿನಿಂದ ಕೂಡಿದ ರಸ್ತೆ. ಇವತ್ತಿನ ಈ ಶ್ರೀದೇವರ ದರ್ಶನಕ್ಕೆ ನನ್ನೊಂದಿಗೆ ತಪೋವನದ ಪ್ರಧಾನ ಅರ್ಚಕರಾದ ಪ್ರಸನ್ನ ಭಟ್ರವರು ನನ್ನ ಜೊತೆ ಬಂದಿದ್ದಾರೆ. ಬೈಕ್ನೊಂದಿಗೆ ಬಂದ್ರೆ ಇಲ್ಲಿವರೆಗೂ ಬೈಕನ್ನು ನಿಲ್ಲಿಸಬೇಕು. ಅದಾದ ಬಳಿಕ ಸ್ವಲ್ಪ ದೂರ ಈ ರೀತಿ ಇಲ್ಲಿ ನಡ್ಕೊಂಡು ಹೋಗ್ಬೇಕು.
ಈಗಾದ್ರೂ ಇಷ್ಟನೇ.
ನೋಡಿ, ಅಲ್ಲಿ ಮೇಲೆ ಕಾಣ್ತಿರೋದೇ ದೇವಸ್ಥಾನ. ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು.
ರೋಡ್ರಲ್ಲಿ.
Hi hi hi. ಇಲ್ಲಿ ಶ್ರೀದೇವರ ಜಲಾಭಿಷೇಕಕ್ಕೆ ಗುಡ್ಡದ ಮೇಲಿನಿಂದ ಬರುವ ನೀರನ್ನ ಸಂಗ್ರಹ ಮಾಡಿಟ್ಟಿದ್ದಾರೆ. ನೋಡಿ, ಸುತ್ತಲೂ ದಟ್ಟವಾದ ಕಾನನ ಹಾಗೂ ಸುಂದರವಾದ ಗುಡ್ಡ ಬೆಟ್ಟ. ಖನಿಜಯುಕ್ತ ನೀರು ತುಂಬಾ ಟೇಸ್ಟಿಯಾಗಿದೆ. ನೋಡಿ, ಇಂಥ ಕಡಿದಾದ ದಾರಿಯಲ್ಲಿ ಸಾಗಿ ಬರಬೇಕು.
ಸುಂದರವಾಗಿ ಇರುವ ಈ ಕಾನನದ ಮಧ್ಯದಲ್ಲಿ ಈ ದೇವಸ್ಥಾನ ಇದೆ ನೋಡಿ. ನೋಡಿ, ಇದು ತದಡಿ ಸಮೀಪದ ಅಘನಾಶಿನಿ ಹಾಗೂ ಸಮುದ್ರವನ್ನ ಸೇರುವಂತ ಸಂಗಮ ಸ್ಥಳ.
ಈ ಗುಡ್ಡದ ಮೇಲಿಂದ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ
ನೋಡಿ. ಇದೆ parvateshwara ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ
ಕುಮಟಾ ಅಂಕೋಲಾ ಮಾರ್ಗ ಮಧ್ಯದ ಮಿರ್ಜಾನ್ನಿಂದ ಒಂದೂವರೆ ಕಿಲೋಮೀಟರ್ ಮುಂದೆ ಸಾಗಿದರೆ ನಿಮಗೆ ಬ್ರಹ್ಮೂರು ನಾಗೂರು ಎಂಬ ರಸ್ತೆ ಸಿಗುತ್ತದೆ.
ಈ ದೇವಸ್ಥಾನದ ಮಾರ್ಗ ಮಧ್ಯದಲ್ಲಿ ನಿಮಗೆ ಬೃಹದೀಶ್ವರ ಅಂತ ಒಂದು ದೇವಸ್ಥಾನ ಸಿಗುತ್ತೆ. ಇಲ್ಲಿಯೂ ಸಹ ತುಂಬಾ ಪುರಾತನವಾದ ಒಂದು ಶಿವಲಿಂಗವಿದ್ದು, ಈ ಶಿವಲಿಂಗದ ಈ ದೇವಸ್ಥಾನದ ಸಂಪೂರ್ಣ ಮಾಹಿತಿಗಾಗಿ ಇಲ್ಲಿ ಕಾಣಿಸುತ್ತಿರುವ ಲಿಂಕ್ ಅನ್ನ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ ಇಲ್ಲೊಂದು ರಸ್ತೆ ಕಾಣಿಸ್ತದೆ ನೋಡಿ, ಇದು ಬ್ರಹ್ಮೂರು ಎನ್ನುವ ಗ್ರಾಮಕ್ಕೆ ಹೋಗ್ತದೆ. ಈ ರಸ್ತೆಯ ಪಕ್ಕದಲ್ಲಿಯೇ ಇಲ್ಲಿ ನೋಡಿ parvateshwara ದೇವಸ್ಥಾನಕ್ಕೆ ಹೋಗ್ಲಿಕ್ಕಾಗಿ ಒಂದು ತಾತ್ಕಾಲಿಕ ರಸ್ತೆಯನ್ನ ಮಾಡಿದ್ದಾರೆ. ಈ ರಸ್ತೆಯಲ್ಲಿ ಸುಮಾರು ನಾಲ್ಕು ಕಿಲೋಮೀಟರ್ ಕಾನನದ ಮಧ್ಯದಲ್ಲಿ ಸಾಗಿದ್ರೆ ನಿಮಗೆ ಈ ಪವಿತ್ರವಾದ ಹಾಗೂ ಪುರಾತನವಾದ parvateshwara ದೇವಸ್ಥಾನ ಸಿಗ್ತದೆ.
ಒಟ್ಟಾರೆ ಮಿರ್ಜಾನ್ನಿಂದ ಸುಮಾರು ಹತ್ತು ಕಿಲೋಮೀಟರ್ಗಳಷ್ಟು ಸಾಗಿದ ನಂತರ ಈ ದೇವಸ್ಥಾನ ಸಿಗುತ್ತದೆ.
ಗುಡ್ಡ ಹತ್ತಿ ದಣಿದು ಬಂದವರಿಗೆ ಕಾಮಕಸ್ತೂರಿ ಬೀಜದ ಪಾನಕ ಒಂದು ತರ ಜೀವ ಕೊಟ್ಟಂಗ ಆಗ್ತದೆ.
ಈ ತಾತ್ಕಾಲಿಕ ರಸ್ತೆಯಲ್ಲಿ ಜೀಪ್ ಹಾಗೂ ಬೊಲೆರೋಗಳಂಥ ವಾಹನಗಳನ್ನು ದೇವಸ್ಥಾನದ ಬಾಗಿಲವರೆಗೂ ತಗೊಂಡು ಬರ್ಬೋದು.
ಸರ್, ಎಲ್ಲಿಂದ ಬಂದಿದ್ರಿ?
ನಾವು ಬ್ಯಾಣದಹಳ್ಳಿಯಿಂದ.
ಹೌದು, ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಇಲ್ಲಿಂದ ಎಂಟು ಕಿಲೋಮೀಟರ್ ಆಗುತ್ತೆ.
ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿರಿ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಅಲ್ಲ? ದೇವ್ರ ದರ್ಶನಕ್ಕೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಅಷ್ಟೇ ದೇವಸ್ಥಾನಕ್ಕೆ ಬರೋದಲ್ಲ, ನಮ್ಮ ಚಿಕ್ಕ ಚಿಕ್ಕ ಮಕ್ಕಳನ್ನ ಮೊದಲೇ ದೇವಸ್ಥಾನಕ್ಕೆ ಕರ್ಕೊಂಡ್ ಬರ್ಬೇಕು. ಭಕ್ತಿ ಭಾವ ಮೂಡ್ಲಿ ಅಂತ ನೀವು ಚಿಕ್ಕ ಮಕ್ಕಳನ್ನ ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೇನೆ, ಚಿಕ್ಕ ಚಿಕ್ಕ ಮಕ್ಕಳನ್ನ ಈ ವೆಹಿಕಲ್ ನಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಯಾಕಂದ್ರೆ ಧರ್ಮ ಜಾಗೃತಿ, ಧರ್ಮದ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಇರ್ಲಿ ಅವರಿಗೆ ಅಂತ ಹೇಳಿ ಇವರ ಒಂದು ಆ, ಪರಿಕಲ್ಪನೆ ಇರ್ಬೋದು. ಇಷ್ಟು ದೂರದ ಗುಡ್ಡ ಬೆಟ್ಟದ ಮೇಲೆ ಸಹ ನಿಮ್ಗೆ ಹಣಕಾಯಿ ಹಾಗೂ ಪೂಜಾ ಸಾಮಗ್ರಿಗಳನ್ನ ಇಲ್ಲಿ ಪಡ್ಕೊಳ್ಬೋದು.
ಸುಮಾರು ಒಂದು ಮೂವತ್ತು ವರ್ಷ ಹಿಂದಿಂದ ಸ್ಟಾರ್ಟ್ ಮಾಡಿದ್ದೇವೆ ಅಂಗಡಿ ಹಾಕಲಿಕ್ಕೆ.
ಆ, ವ್ಯಾಪಾರ ಆಗುತ್ತಾ ಇಲ್ಲಿ?
ಅಡ್ಡಿಲ್ಲ, ಜನ ಸಂಪರ್ಕ ಇದೆ, ಬರ್ತಾರೆ ಈಗ. ಅಂದರೆ ಕಾಲ್ನಡಿಗೆ ಇತ್ತು, ಇವಾಗ ಸ್ವಲ್ಪ ರೋಡ್ ಆಗಿದೆ, ಒಂದು ಎರಡು ವರ್ಷ ಆಯ್ತು ಈಗ.
ನೋಡಿ, ಈ ದೇವಸ್ಥಾನದ ಬುಡದಿಂದ ಒಂದು ಜರಿ ನೀರು ಹರಿದು ಬರ್ತಾ ಇದೆ ನೋಡಿ. ಇದು ಬೇಸಿಗೆಯಲ್ಲೂ ಸಹ ಈ ನೀರು ಹರಿದು ಬರ್ತಾ ಇರುತ್ತೆ ಇಲ್ಲಿ. ದೇವಸ್ಥಾನದ ಪಕ್ಕದಲ್ಲಿರುವ ವೀರಭದ್ರನ ಸ್ಥಾನ.
मनुष्यं जपते स विद्यावान् भवति। नित्यसर्वणवाक्यं ब्रह्माद्यावरणं
स्वस्ति नो
दूर्वाङ्कुरे यजते स वै श्रवणोपमोति यो लाशे स यशोवान् भवति। देवाः अद्व्यस्तम्भूतं विश्वकर्मण।
ನಮಗೆ ಇದು ಕುಲದೇವರು. ಇದು ಮೂಲ ಪೂಜೆ ಮಾಡುವವರು ಹಠಾತ್ನೆ ತಂದೆಯವರು ಮತ್ತು ಅವರ ಮಗನವರು ಇಬ್ಬರು ತೀರ್ಕೊಂಡ ಕಾರಣಾಂತರದಿಂದ ನಾವು ಈ ಪೂಜೆಯನ್ನು ಈ ಸದ್ಯದಲ್ಲಿ ಪೂಜೆ ಮಾಡ್ತಾ ಇದ್ದೇವೆ. ಇದು ನಮಗೂ ಇಲ್ಲಿ ಗ್ರಾಮ ದೇವರು ಪುರಾತನ ಕಾಲದಿಂದ ಇಲ್ಲೇ ಉದ್ಭವ ಮೂರ್ತಿ ಆದ್ದರಿಂದ ಅದಕ್ಕೆ ಬಹಳಷ್ಟು ಭಕ್ತಾದಿಗಳಿದ್ದಾರೆ. ಇದಕ್ಕೆ ಮತ್ತೆ ನಡ್ಕೊಳ್ಳೋರು ಬಹಳ ಜನ ಇದ್ದಾರೆ ಇದಕ್ಕೆ.
ಈ ದೇವಸ್ಥಾನಕ್ಕೆ ಪ್ರತಿದಿನ ಪೂಜೆ ಇದೆ ಬಟ್
ಇದಕ್ಕೆ ಸೋಮ ಸೋಮವಾರ ಮಾತ್ರ ಪೂಜೆ, ಸೋಮ ಸೋಮವಾರ ಮಾತ್ರ ಪೂಜೆ ಇರುತ್ತದೆ ಇದಕ್ಕೆ.
ಸೋಮವಾರ ಮಾತ್ರ. ಎಲ್ಲರಿಗೂ ನಮಸ್ಕಾರಗಳು. ಇಲ್ಲಿ ನೋಡಿ, ಇದು parvateshwara ಅಂತ ಒಂದು ಈಶ್ವರಲಿಂಗ. ಇಲ್ಲಿ ಮಧ್ಯದಲ್ಲಿ ಇರೋದೇ ಪರ್ವತೇಶ್ವರನ ಉದ್ಭವ ಮೂರ್ತಿ. ಆ ಕಡೆ ಈ ಕಡೆ ಗಣಗಳು. ಇದು ತುಂಬಾ ಪುರಾತನವಾದ ಆ, ದೇವಸ್ಥಾನವಾಗಿದ್ದು ಇಲ್ಲಿ ಬರಲಿಕ್ಕೆ ಅಥವಾ ಹೋಗ್ಲಿಕ್ಕೆ ಇಲ್ಲಿಗೆ ಸಂಪರ್ಕದ ಹಾದಿ ಅಷ್ಟು ಸರಿಯಾಗಿಲ್ಲದ ಕಾರಣ ಇಲ್ಲಿ ಭಕ್ತಾದಿಗಳ ಸಂಖ್ಯೆ ಬಹಳ ಕಡಿಮೆ. ಈಗ ಕೆಲವು ಒಂದೆರಡು ವರ್ಷಗಳ ಹಿಂದೆಯಿಂದ ಆ, ತಾತ್ಕಾಲಿಕವಾಗಿ ಒಂದು ರಸ್ತೆಯನ್ನ ನಿರ್ಮಿಸಲಾಗಿದೆ. ಈ ರಸ್ತೆ ಇರೋದ್ರಿಂದ ಇಲ್ಲಿಗೆ ಸ್ವ- ಸ್ವಲ್ಪ ಮಟ್ಟಿಗೆ ಭಕ್ತರು ಬರ್ತಾ ಇದ್ದಾರೆ. ಅವರಿಗೆ ಒಂದು ದೈವಿ ಸಂಕಲ್ಪದಿಂದ, ದೈವಿ ಪ್ರೇರಣೆಯಿಂದ ದೇವಸ್ಥಾನ ಎಷ್ಟೇ ದೂರ ಆಗ್ಲಿ ಸ್ವಲ್ಪ ಕಷ್ಟಪಟ್ಟಾದ್ರೂ ನಾವು ದರ್ಶನ ಮಾಡಿದ್ರೆ ಪುಣ್ಯ ಲಭಿಸುತ್ತದೆ ಎಂಬ ಭಾವನೆಯಿಂದ ಎಲ್ಲಾ ಭಕ್ತಾದಿಗಳು ಇಷ್ಟು ದೊಡ್ಡ ಗುಡ್ಡದ ಮೇಲೆ ನಡ್ಕೊಂಡು ಅವರು ಸ್ವಲ್ಪ ಶ್ರಮಪಟ್ಟು ಇಲ್ಲಿವರೆಗೂ ಬರ್ತಾರೆ. ಮಹಾ ಮಹಿಮಾ ಶಕ್ತಿಯುಳ್ಳಂತ ಇಂಥ ದೇವಸ್ಥಾನಗಳಿಗೆ ತಾವು ಭೇಟಿ ಕೊಡಬೇಕು ಹಾಗೂ ಪುಣ್ಯ ಸಂಚಯನ ಮಾಡ್ಕೊಳ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ದೇವಸ್ಥಾನವು ಸಮುದ್ರ ಮಟ್ಟದಿಂದ ಸಾವಿರಾರು ಫೂಟ್ಗಳಷ್ಟು ಎತ್ತರದಲ್ಲಿದ್ದು ಕಡಿದಾದ ಬೆಟ್ಟಗಳಿಂದ ಕೂಡಿದೆ. ಇಂಥ ಕಡಿದಾದ ಬೆಟ್ಟಗಳನ್ನ ಹತ್ತಿ ಇಳಿದು ಆಮೇಲೆ ಈ ಬೆಟ್ಟಕ್ಕೆ ಬರಬೇಕು. ಇದು ಇಷ್ಟು ಎತ್ತರದಲ್ಲಿದ್ರೂ ಸಹ ಈ ದೇವಸ್ಥಾನದ ಮಹಿಮೆ ಹೇಗಿದೆ ಅಂದ್ರೆ ಇಲ್ಲಿ ಉತ್ಕೃಷ್ಟವಾದ ಕುಡಿಯುವ ನೀರು ಸಿಗ್ತದೆ. ಈ ದೇವಸ್ಥಾನವು ಮಿರ್ಜಾನ್ ಅರಸರ ಕಾಲದಲ್ಲಿ ಇಲ್ಲೊಂದು ಬೃಹತ್ತಾದ ಸಂತೆ ನಡೆಯುವ ಒಂದು ಜಾಗ ಇತ್ತು.
ಆ ಸಂತೆ ನಡೆಯುವ ಜಾಗದಲ್ಲಿ ಈ ದೇವಸ್ಥಾನ ಇತ್ತು. ಆ ಸಂತೆ ಗದ್ದೆಯಲ್ಲಿ ಬೃಹತ್ತಾದ ಸಂತೆ ನಡೆಯುತ್ತಿರುವುದರಿಂದ ಅಲ್ಲಿ ಅತೀವವಾದ ಕೊಚ್ಚೆ ಅಥವಾ ಗಲೀಜು ಆಗ್ಲಿಕ್ಕೆ ಪ್ರಾರಂಭ ಆಯಿತು. ಅಲ್ಲಿಂದ ಶಿವನು ಇಲ್ಲಿ ಬಂದು ಉದ್ಭವ ಮೂರ್ತಿಯಾಗಿ ಪ್ರತಿಷ್ಠಾಪನೆಗೊಂಡಿದ್ದಾನೆ ಎಂಬ ಪ್ರತೀತಿಯು ಸಹ ಪ್ರಚಲಿತದಲ್ಲಿದೆ. ಈ ಪರ್ವತೇಶ್ವರನ ದರ್ಶನಕ್ಕೆ ಭಕ್ತಾದಿಗಳು ಅತಿ ಕಡಿಮೆ ಸಂಖ್ಯೆಯಲ್ಲಿ ಬರ್ತಾರೆ. ಯಾಕಂದ್ರೆ ಇಲ್ಲಿ ಬರ್ಲಿಕ್ಕೆ ಒಂದು ರಸ್ತೆ ಮಾರ್ಗವಿಲ್ಲ. ಸ್ಥಳೀಕರೇ ಅವರಿವರ ಸಹಾಯದಿಂದ ರಸ್ತೆಯನ್ನ ಮಾಡಿದ್ದಾರೆ. ಹಾಗೂ ಇಲ್ಲಿ ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ. ಈ ತೆಂಗಿನ ಅಥವಾ ಬಾಳೆ ಗಿಡದ ಎಲೆಗಳಿಂದ ಒಂದು ಚಪ್ಪರವನ್ನು ಹಾಕಿದ್ದಾರೆ. ಇಲ್ಲಿ ಈ ಚಪ್ಪರದ ಹಿಂದ್ಗಡೆ ಕಾಣ್ತಿರುವಂತದ್ದೇ ನಿಮ್ಗೆ parvateshwara ದೇವಸ್ಥಾನ. ಇಲ್ಲಿ ವಿದ್ಯುತ್ ಸಂಪರ್ಕ ಬರಬೇಕು ಹಾಗೂ ಇಲ್ಲಿ ಮೂಲಭೂತ ಸೌಕರ್ಯಗಳಾಗಬೇಕು ಎಂಬುದು ಇಲ್ಲಿಯ ಸ್ಥಳೀಕರ ಮನವಿಯಾಗಿದೆ. ಒಬ್ಬ ಮಹಿಳೆ ಈ ದೇವಸ್ಥಾನದ ಮೇಲ್ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ಸೀತಾ ಗಣಪತಿ ಹೆಗಡೆ ಅಂತ. ನಾನು parvateshwara ದೇವಸ್ಥಾನವನ್ನ ನೋಡ್ಕೊಳ್ತಾ ಇದ್ದೇನೆ. ತಂದೆಯವ್ರ ಕಾಲದಿಂದನೂ ಈ ದೇವಸ್ಥಾನನ ನಾವೇ ನಡ್ಸ್ಕೊ ಬಂದಿದ್ರು. ತಂದೆಯವ್ರ ಮರಳಿದ ನಂತರ ಈಗ ನಾನೇ ಎಲ್ಲ ಬೇರೆ ಭಟ್ರನ್ನ ನೇಮಿಸ್ಕೊಂಡು ದೇವಸ್ಥಾನ ಪೂಜೆ ನಡೆಸ್ತಾ ಇದ್ದೇನೆ. ನಮ್ಮ ದೇವಸ್ಥಾನಕ್ಕೆ ಸರಿಯಾದ ರಸ್ತೆ ಇಲ್ಲ, ವಿದ್ಯುತ್ ಇಲ್ಲ. ಏನೇ ಸೌಕರ್ಯ ಮಾಡುದಿದ್ರೂ ಭಕ್ತಾದಿಗಳ ನೆರವಿನಿಂದಲೇ ಮಾಡಬೇಕು. ಈ ದೇವಸ್ಥಾನ ಪುರಾತನ ಕಾಲದ್ದು. ನೀವು ಎಲ್ಲರೂ ಒಮ್ಮೆ ಭೇಟಿ ಕೊಡಿ, ಎಲ್ಲರೂ ಬಂದು ದರ್ಶನ ಮಾಡ್ಕೊಂಡು ಹೋಗಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಈ ದೇವಸ್ಥಾನದ ಬಗೆಗಿನ ಆ, ಮಾಹಿತಿಗಳನ್ನ ಇಲ್ಲಿಯ ಸ್ಥಳೀಕರೊಂದಿಗೆ ಮಾತಾಡಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ಆ, ನಮಸ್ಕಾರ. ನಾವು ಸ್ಥಳೀಕರು, ಗಜಾನನ್ ಲುಮ್ಮ ಮರಾಠಿ ಅಂತ, ಇಲ್ಲಿಯವರೇ, ಕೆದಗಿಪಾಲು. ನಾ ಇಲ್ಲೆಲ್ಲ ನಮ್ಮ ಊರಿನವರೆಲ್ಲ ಇಲ್ಲಿ ನಡ್ಕತ್ತಾ ಬಂದವರು. ಇವತ್ತು ವಿಶೇಷವಾದ ದಿನ, ಶಿವರಾತ್ರಿ ದಿವಸ, ಪುಣ್ಯದ ದಿವಸ, ಎಲ್ಲ ಬಂದಿದ್ದೇವೆ. ಆದರೆ ಈಗ ಸ್ವಲ್ಪ ಗಾಡಿ ಬರುವಂಗೆ ಸ್ವಲ್ಪ ನಾವೇ ಅಂದರೆ ನಮ್ಮ ಆ, ಸ್ಥಳೀಕರು ಹಾಗೆ ಸಹಾಯದಾನಿಗಳು ಸ್ವಲ್ಪ ಕೊಟ್ಟು ರೋಡ್ ಮಾಡ್ಕೊಂಡಿದ್ದೇವೆ. ಬಿಟ್ಟು ಎರಡು ಎರಡು ಮೂರು ವರ್ಷ ಆಯಿತು. ಈ ಕರೆಂಟ್ ಇಲ್ಲ, ಎಲ್ಲ ವ್ಯವಸ್ಥೆ ಆಗಬೇಕು. ಯಾರು ದಾನಿಗಳಿದ್ರೆ ಅಥವಾ ಕೊಡುವವರಂಥವ್ರು ಇದ್ದರೆ ಬಂದು ದಯವಿಟ್ಟು ಬಂದು ನಮ್ಮ ದೇವಸ್ಥಾನಕ್ಕೆ ಸಹಾಯ ಮಾಡಿ ದೇವರದೊಂದು ದರ್ಶನ ಪಡ್ಕೊಂಡು ಒಂದು ಎಲ್ಲ ರೀತಿಯಿಂದ ಅವರಿಗೂ ಒಳ್ಳೇದಾಗ್ತದೆ. ಎಲ್ಲ ರೀತಿಯಿಂದ ವ್ಯವಸ್ಥೆ ಆಗುವಂಗೆ ಮಾಡಿಕೊಡ್ಬೇಕು.
ನನ್ನ ಹೆಸರು ರಮೇಶ್ ಮರಾಠಿ ಅಂತೇಳಿ, ನಾಗೂರೂರಿನವನು. ಇದು parvateshwara ದೇವಸ್ಥಾನ, ಅತಿ ಪುರಾತನವಾದಂಥ ದೇವಸ್ಥಾನ. ಹಿಂದೆ ರಾಜರ ಕಾಲದಿಂದಲೂ ಇದ್ದಂಥ ದೇವಸ್ಥಾನ. ಆದರೆ ಇಲ್ಲಿ ಯಾವುದೇ ಆದಂಥ ಮೂಲಭೂತ ಸೌಕರ್ಯಗಳಿಲ್ಲ. ಸ್ಥಳೀಯರು ಎಲ್ಲ ಸೇರಿ ಒಂದು ರೋಡಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ತಾತ್ಕಾಲಿಕ ರೋಡು, ಎಲ್ಲ ಗಾಡಿಗಳನ್ನು ಇಲ್ಲಿ ಬರುವುದಿಲ್ಲ. ಏನು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ನಡ್ಕೊಂಡು ಬರ್ಬೇಕು ಈಗಲೂ ಕೂಡ. ಅದಕ್ಕಾಗಿ ಇಲ್ಲಿಯ ಒಂದು ಜಿಲ್ಲಾಡಳಿತ ಇದ್ರ ಬಗ್ಗೆ ಗಮನ ಹಾಕಬೇಕು. ಮತ್ತೆ ಇಲ್ಲಿ ಒಂದು ಪರ್ಮನೆಂಟ್ ರೋಡಿನ ವ್ಯವಸ್ಥೆ ಆಗಬೇಕು. ಮತ್ತು ಈ ದೇವಸ್ಥಾನವನ್ನ ಮುಂದೆ ಎಂದೆಂದೂ ಇದನ್ನ ಸೂಕ್ತವಾದಂಥ ಪ್ರಮಾಣದಲ್ಲಿ ಮುನ್ನಡೆಸ್ಕೊಂಡು ಹೋಗ್ಬೇಕು ಹೇಳಿ ನಾನು ಜಿಲ್ಲಾಡಳಿತ ಕಡೆಯವರಿಗೆ ಮನವಿ ಮಾಡ್ತಾ ಇದ್ದೀನಿ.
ಈ ವಿಡಿಯೋ ಬಗೆಗಿನ ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರಗಳು.